ANMR ನ್ಯೂಸ್ಗೆ ಸ್ವಾಗತ.
ಚಿಂತಾಮಣಿಯ ಹೆಸರಾಂತ ಡೆಕ್ಕನ್ ಆಸ್ಪತ್ರೆ. ನಮ್ಮಲ್ಲಿ ಜನರಲ್ ಮೆಡಿಸಿನ್, ಸಾಮಾನ್ಯ ಶಸ್ತ್ರಚಿಕಿತ್ಸೆ, ಅಡ್ವಾನ್ಸ್ ಲ್ಯಾಪ್ರೋಸ್ಕೋಪಿಕ್ ಶಸ್ತ್ರಚಿಕಿತ್ಸೆ, ಗ್ಯಾಸ್ಟ್ರೋ ಎಂಟರಾಲಜಿ, ಮೂಳೆ ಚಿಕಿತ್ಸೆ, ಪ್ರಸೂತಿ ಮತ್ತು ಸ್ತ್ರೀರೋಗ ಶಾಸ್ತ್ರ, ಮಕ್ಕಳ ಚಿಕಿತ್ಸೆ, ದಂತ ಚಿಕಿತ್ಸೆ, ಕಿವಿ, ಮೂಗು ಮತ್ತು ಗಂಟಲು, ಮೂತ್ರ ಶಾಸ್ತ್ರ ಚಿಕಿತ್ಸೆ, ನರವಿಜ್ಞಾನ, ನಾಳೀಯ ಮತ್ತು ಎಂಡೋವ್ಯಾಸ್ಕ್ಯುಲರ್, ನೆಫ್ರಾಲಜಿ, ಡಯಾಲಿಸಿಸ್, ಭೌತ ಚಿಕಿತ್ಸೆ, ರೇಡಿಯಾಲಜಿ, ಎಂಡೋಸ್ಕೋಪಿ ಲಭ್ಯ. ಸೌಲಭ್ಯಗಳು: general ward, private ward, twin sharing ward, day care, ತುರ್ತು ವಾರ್ಡ್, ಮೂರು modular OT, step down ICU. ಜೊತೆಗೆ ಪ್ರಮುಖ ವಿಮಾ ಕಂಪನಿಗಳೊಂದಿಗೆ ನಗದು ರಹಿತ ಸೇವೆ ಲಭ್ಯ.
ಟೆಂಪೋ ಟ್ರಾವೆಲರ್‌ಗೆ ಈಚರ್ ಲಾರಿ ಡಿಕ್ಕಿಯಾಗಿ 3 ಸಾವು, 22 ಮಂದಿಗೆ ಗಾಯ. ಬೆಂಗಳೂರು ಚೆನ್ನೈ ಎಕ್ಸ್‌ಪ್ರೆಸ್ ಹೈವೇನಲ್ಲಿ ಭೀಕರ ಅಪಘಾತ ಸಂಭವಿಸಿದ್ದು, ಟೆಂಪೋ ಟ್ರಾವೆಲರ್‌ಗೆ ಈಚರ್ ಲಾರಿ ಡಿಕ್ಕಿಯಾಗಿ ಮೂರು ಮಂದಿ ಸಾವನ್ನಪ್ಪಿದ್ದು, 22 ಮಂದಿ ಗಾಯಗೊಂಡಿರುವ ಘಟನೆ ರಾಷ್ಟ್ರೀಯ ಹೆದ್ದಾರಿ 75ರ ಕಲ್ಕೆರೆ ಗ್ರಾಮದ ಬಳಿ ನಡೆದಿದೆ. ಅಪಘಾತದಲ್ಲಿ ಮೃತಪಟ್ಟವರನ್ನು ಟೆಂಪೋ ಡ್ರೈವರ್ 38 ವರ್ಷದ ಶಿವರಾಜ್, ಬಾಣಸಿಗರಾದ 40 ವರ್ಷದ ವಿಕ್ರಮ್ ಪಂಪ್ ಸಿಂಗ್ ಮತ್ತು 36 ವರ್ಷದ ಸುರೇಂದ್ರ ಕುಮಾರ್ ಗುಪ್ತಾ ಎಂದು ಗುರುತಿಸಲಾಗಿದೆ. ರಾಷ್ಟ್ರೀಯ ಹೆದ್ದಾರಿ 75ರ ಕಲ್ಕೆರೆ ಗ್ರಾಮದ ಬಳಿ ಯೂಟರ್ನ್ ಬಳಿ ಅಪಘಾತ ಸಂಭವಿಸಿದೆ. ಕ್ಯಾಂಟರ್‌ಗೆ ಈಚರ್ ವಾಹನ ಮೊದಲು ಡಿಕ್ಕಿ ಹೊಡೆದಿದೆ. ಬಳಿಕ ಸ್ಥಳದಲ್ಲಿದ್ದ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಆಂಬ್ಯುಲೆನ್ಸ್‌ಗೂ ಕ್ಯಾಂಟರ್ ಡಿಕ್ಕಿಯಾಗಿದೆ. ಹೊಸಕೋಟೆಯಿಂದ ಕೆಜಿಎಫ್‌ಗೆ ದಿಕ್ಕಿಗೆ ಪ್ರಯಾಣಿಸುತ್ತಿದ್ದ ಒಂದು ಟೆಂಪೋ ಟ್ರಾವೆಲರ್ ಮತ್ತು ಈಚರ್ ಲಾರಿ ನಡುವೆ ಡಿಕ್ಕಿಯಾಗಿ ಸಂಭವಿಸಿದೆ. ಡಿಕ್ಕಿಯ ಹೊಡೆತದಲ್ಲಿ ಟೆಂಪೋ ವಾಹನವು ಗಂಭೀರವಾಗಿ ಜಖಂಗೊಂಡಿದೆ. ಕ್ಯಾಟರಿಂಗ್ ಆರ್ಡರ್ ಮುಗಿಸಿ ಬೆಂಗಳೂರು ಕಡೆಗೆ ಹೊರಟಿದ್ದರು ಎನ್ನಲಾಗಿದೆ. ಅಪಘಾತದಲ್ಲಿ 22 ಮಂದಿ ಗಾಯಗೊಂಡಿದ್ದು, ಗಾಯಾಳುಗಳು ಕೆಜಿಎಫ್ ಹಾಗೂ ಕೋಲಾರದ ಜಿಲ್ಲಾ ಆಸ್ಪತ್ರೆಗೆ ರವಾನಿಸಲಾಗಿದೆ. ಇನ್ನೂ ಹಲವರ ಸ್ಥಿತಿ ಗಂಭೀರವಾಗಿದ್ದು, ಕೆಲವರನ್ನು ಆರ್ಎಲ್ ಜಾಲಪ್ಪ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ ಎಂದು ಕೆಜಿಎಫ್ನ ಎಸ್ಪಿ ಶಿವಾಂಶು ರಜಪೂತ್ ತಿಳಿಸಿದ್ದಾರೆ. ಇನ್ನು ಸ್ಥಳಕ್ಕೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
ನೋಡಿ, ಮರ್ತೋಗ್ಬಿಟ್ಟ ಆಮೇಲೆ.
ಸರ್.
ಎಲ್ಲ ಬನ್ರಿ.
ಕಳ್ಸ್ಕೊಡು, ಕಳ್ಸ್ಕೊಡು. ಕಳ್ಸ್ಕೊಡು, ಇನ್ನೊಂದು ಆಂಬುಲೆನ್ಸ್ ಇತ್ತಲ್ಲ, ಹೋಯ್ತಾ? ಇಲ್ಲ, ನಮ್ಮ ಗಾಡಿ ಕಳ್ಸ್ರೆ, ಇಲ್ಲ, ಮೊಬೈಲ್ ಇಲ್ವಾ? ನೀವು ಎಷ್ಟು ಜನ ಇದ್ರು ಒಟ್ಟು?
ಒಂದು 15-20 ಜನ ಇದ್ವಿ.
ನಿನಗೂ ಗೊತ್ತಿಲ್ಲ, ಕರೆಕ್ಟಾಗಿ ಹೇಳ್ಬೇಕು. 15-20 ಅಂದ್ರೆ
ಕೊಪ್ಪಳದವರ? ಎಲ್ಲಿ ನಿಮ್ಮ ಕಾಂಟ್ರಾಕ್ಟರ್ ಯಾರು?
ಯಾರು ನಿಮ್ಮ ಮ್ಯಾನೇಜರ್ ಯಾರು ಇದ್ರು ಇದ್ರಲ್ಲಿ?
ಉತ್ತರ ಬರ್ಕಪ್ಪ, ಕಾಂಟ್ರಾಕ್ಟರ್ ಉತ್ತರಲ್ಲಿ ನಿತಿನ್ ಬರ್ಕೋ. ಇವನ್ ಕರ್ಕೊಂಬಂದವನು ಕ್ಯಾಂಟೀನ್ ಉತ್ತರಳ್ಳಿ ನಿತಿನ್.
ಕ್ಯಾಂಟೀನ್ ನಾವು ಕರ್ಸಿದ್ರು ಕ್ಯಾಂಟೀನ್.
ಆಯ್ತು ಬಿಡು, ತೊಂದರೆ ಇಲ್ಲ. ಇನ್ನೊಂದು ಯಾವ್ದು ಬಂತು ನೋಡಿ ಗಾಡಿ.
ಕ್ಯಾಂಟೀನ್ ಅವ್ರು.
ಗಾಡಿ ಬರ್ತಾರೆ.
ಬರ್ಲಿ, ಕಳ್ಸ್ಕೊಡಿ ಅವ್ರನ್ನ.
ಏನ್ ಹೆಸರು ಅದು? ಏಯ್, ಬಾ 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 ಬಾ.
ನಿಧಾನ ನಿಧಾನ ನಿಧಾನ, ಬರ್ಲಿ ಬರ್ಲಿ ಬರ್ಲಿ.
ನಮ್ಗೆ ಇಂಡಿಕೇಟರ್ ಹಾಕಿದ್ದ ಅಂತ ಬಂದ್ಬಿಡ್ತೀವಿ ಕಡೆಯಾಗ.
ಅವ್ರಿಬ್ರು ಬರ್ಕೊಳಪ್ಪ. ಏ, ಏನಾಗಲ್ಲ, ಹೋಗು.
ಟಾರ್ಪಲ್ ಟಾರ್ಪಲ್ ಇದೆಯಪ್ಪ. ಟಾರ್ಪಲ್ ಜಾಗ್ರತೆ.
ಇವತ್ತು ಒಂದು ಆಕ್ಸಿಡೆಂಟ್ ಆಗಿತ್ತು ಸಾಯಂಕಾಲ around 7 PM. So till ನಾವು ಮೂರು ಜನ ಸತ್ತಿದ್ದಾರೆ. ಬಾಕಿ ಎಲ್ಲ ಹಾಸ್ಪಿಟಲಲ್ಲಿ ಇದ್ದಾರೆ. ಕೆಲವು ರಿಫರ್ ಆಗಿದ್ದಾರೆ ಕೋಲಾರ ಹಾಸ್ಪಿಟಲ್ಗೆ. So still we are inquiring exactly ಏನಾಗಿತ್ತು, ಅದು ತನಿಖೆ ಮಾಡ್ತಾ ಇದ್ದೀವಿ. 24 people, 20 out 24, three people died. So rest hospital ಇದ್ದಾರೆ. ಸೊ ಫ್ಯೂ are serious, ಕೆಲವು ಸೀರಿಯಸ್ ಇದ್ದಾರೆ. ಅವರಿಗೆ ಕೋಲಾರ ಹಾಸ್ಪಿಟಲ್ ರೆಫರ್ ಮಾಡಿದ್ದಾರೆ. ಸರಿ. ಸ್ಟಾಫ್ ಇಲ್ಲಿ ಅಲ್ಲಿ ಒಂದು ಪ್ರೋಗ್ರಾಮ್ ಇತ್ತು, ಅಲ್ಲಿಂದ ಅವರು ಬೆಂಗಳೂರಿಗೆ ಹೋಗ್ತಾ ಇದ್ರು.
ವಾಪಸ್ ಹೋಗ್ಬೇಕಾದ್ರೆ.
ಸೊ ಹೋಗ್ಬೇಕಾದ್ರೆ ಅವರು ಟರ್ನ್ ಮಾಡಿದ್ದಾರೆ. ಅದು ಹಿಂದೆಯಿಂದ ಒಂದು goods vehicle, Ashok Leyland goods vehicle ಬಂದಿತ್ತು. ಅದು ಆ ಕಾಡಿಂದ ಆಕ್ಸಿಡೆಂಟ್ ಆಗಿತ್ತು. ಸೊ ಎವ್ರಿಬಡಿ ಶಿಫ್ಟೆಡ್, ಎಲ್ಲರಿಗೆ ನಾವು ಹಾಸ್ಪಿಟಲ್ ಶಿಫ್ಟ್ ಮಾಡಿದ್ವಿ. ವಿಚಾರಣೆ ಮಾಡ್ತಾ ಇದ್ದೀವಿ. ಒಂದು ಆ್ಯಂಬುಲೆನ್ಸ್ ಇತ್ತು, that routine ಡ್ಯೂಟಿಗೆ, this national express way routine ಡ್ಯೂಟಿಗೆ ಆ್ಯಂಬುಲೆನ್ಸ್ ಇರುತ್ತೆ. ಅವರು ಅದೇ ಪ್ಲೇಸಲ್ಲಿ ಇತ್ತು. ಅವರು ಅಲ್ಲಿ ಆ್ಯಂಬುಲೆನ್ಸ್ ಸ್ಟಾಫ್ ಅವರು ನೋಡಿದ್ದಾರೆ, ಅವರು ಹೇಳ್ತಾರೆ. ಅದಕ್ಕೆ ಅವರಿಗೆ ಬಂದು ಬರಲಿಕ್ಕೆ ಹೇಳಿದ್ದೀನಿ. ಆ್ಯಂಬುಲೆನ್ಸ್ ಡ್ರೈವರ್ ಅವರು ಸತ್ತಿದ್ದಾರೆ. ಅವರು ಕೂಡ ಕೆಳಗಡೆ ಇದ್ದರು. ಅದೇ ಟೈಮಲ್ಲಿ ಇದು ವೆಹಿಕಲಿಂದ ಆಕ್ಸಿಡೆಂಟ್ ಆಗಿತ್ತು. ಸೊ ಅದಕ್ಕೆ ಅವರು ಯಾರು ನೋಡಿದ್ದಾರೆ ಐ ವಿಟ್ನೆಸ್, ಅವರು ಎಕ್ಸಾಮಿನ್ ಮಾಡಿದ ನಂತರ ನಮಗೆ ಎಕ್ಸಾಕ್ಟ್ಲಿ ಮಾಹಿತಿ ಗೊತ್ತಾಗುತ್ತೆ ಏನಾಗಿತ್ತು. So that require.
right.